ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ರಿಗೂ ನಮಸ್ಕಾರ. ನಾನು ಚೈತ್ರ, ನೀವು ನೋಡ್ತಿದ್ದೀರಾ halli adige halli sobagu channel. ನಾನು ಹಿಂದಿನ ವಿಡಿಯೋದಲ್ಲಿ holige ಅಂದರೆ ಹುಳಿ ಬೇಳೆ ಮತ್ತು ತೊಗರಿ ಬೇಳೆಯಿಂದ ಯಾವ ರೀತಿ holige ಮಾಡೋದು ಅನ್ನೋದನ್ನು ಹಾಕಿದ್ದೆ. ಅದ್ರದ್ದೇ ಬೇಳೆದು ಸಾಂಬಾರು ಮಾಡೋದನ್ನು ನಾವೀಗ ನೋಡ್ಕೊಳ್ಳೋಣ ಬನ್ನಿ. ಮೊದಲನೇದಾಗಿ ನಾನಿಲ್ಲಿ ಬೇಳೆ ಬೇಯಿಸ್ಕೊಂಡು ಇಟ್ಕೊಂಡಿದ್ನಲ್ಲ, ಅದರಲ್ಲಿ ದೊಡ್ಡ ಸ್ಪೂನಲ್ಲಿ, ಸಾಂಬಾರು ಸ್ಪೂನಲ್ಲಿ ಒಂದು ಸ್ಪೂನಷ್ಟು ಬೇಳೆನ ತಕ್ಕೊಂಡಿದ್ದೀನಿ. ಇಲ್ಲಿ ನಾನು ಮಿಕ್ಸಿ ಮಾಡ್ಕೊತಾ ಇದ್ದೀನಿ. ಏನು ಮಿಕ್ಸಿ ಮಾಡ್ಕೊತಾ ಇದ್ದೀನಿ ಅಂದರೆ ಕೊಬ್ಬರಿನ ಮಿಕ್ಸಿ ಮಾಡ್ಕೊತಾ ಇದ್ದೀನಿ. ಕೊಬ್ಬರಿನ ತುರ್ಕೊಂಡಾರು ತೊಗೊಳ್ಳಿ, ಇಲ್ಲ ಇದೇ ರೀತಿ ಹೆಚ್ಕೊಂಡಾರು ತೊಗೊಂಡು ನಾವು ಬಸ್ಕೊಂಡಿದ್ವಲ್ಲ, ಕಟ್ಟು ಬಸ್ಕೊಂಡಿದ್ವಲ್ಲ ಬೇಳೆನ, ಅದೇ ನೀರನ್ನು ಹಾಕಿ ಮಿಕ್ಸಿ ಮಾಡ್ಕೊಳ್ಳಿ. ತೆಂಗಿನಕಾಯಿನ ತೊಗೊಬಾರ್ದು, ಕೊಬ್ಬರಿನೇ ತೊಗೊಬೇಕು. ಒಂದು ಸರಿ ಇದನ್ನು ಮಿಕ್ಸಿ ಮಾಡ್ಕೊಳ್ಳಿ ಕೊಬ್ಬರಿನ, ಯಾಕಂದರೆ ಕೊಬ್ಬರಿ ಬೇಗ ನುಣ್ಣಗಾಗೋದಿಲ್ಲ. ಹಾಗಾಗಿ ಆಮೇಲೆ ನಂತರ ನಾವು ಬೇಳೆ ಹಾಕ್ಬಿಟ್ಟು ಮತ್ತೆ ಮಿಕ್ಸಿ ಮಾಡ್ಕೊಳ್ಳಿ. ಈ ಕಡೆ ಒಂದು ಬಾಣಲಿ ಇಟ್ಕೊಂಡಿದ್ದೀನಿ. 2.5 ಲೋಟದಷ್ಟು ನಾನು ಬೇಳೆ ತೊಗೊಂಡಿದ್ದೆ. ಆ ಬೇಳೆಗೆ ಸಾಂಬಾರು ಮಾಡ್ತಾ ಇರೋದು, ಅಷ್ಟು ಅಳತೆಗೆ. ಈ ಬಾಣಲಿಗೆ ಒಂದು ಬೆಳ್ಳುಳ್ಳಿ ಮತ್ತು 2 ಈರುಳ್ಳಿ, 1.25 ಸ್ಪೂನಷ್ಟು, ಟೀ ಸ್ಪೂನಲ್ಲಿ 1.25 ಸ್ಪೂನಷ್ಟು ಜೀರಿಗೆನ ಹಾಕಿಬಿಟ್ಟು ನೀಟಾಗಿ ಹುರ್ಕೊಂಡಿದ್ದೀನಿ. ಹುರ್ಕೊಂಡು ಅದನ್ನು ತೊಗೊಂಡಿದ್ದೀನಿ. ಈ ಕಡೆ ಒಂದು ಪಾತ್ರೆ ತೊಗೊಂಡಿದ್ದೀನಿ. ಇದು ಸಾಂಬಾರು ಮಾಡೋ ಪಾತ್ರೆನೇ. ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು, ಸಾಂಬಾರಿಗೆ ಎಷ್ಟು ಬೇಕಷ್ಟು ಎಣ್ಣೆ ಹಾಕ್ಕೊಂಡು ನಾನಿಲ್ಲಿ ಒಂದು 10ರಿಂದ 12 ಮೆಣಸಿನ್ಕಾಯಿ ಹಾಕ್ಕೊತಾ ಇದ್ದೀನಿ. ಒಣ ಮೆಣಸಿನ್ಕಾಯಿ ಹಾಕ್ಕೊಂಡು ಹುರ್ಕೊಂಡು ಅದರಲ್ಲಿ ಒಂದು 4-5 ಮೆಣಸಿನ್ಕಾಯಿ ಬಿಟ್ಟು ಇನ್ನು ಅಷ್ಟು ಮೆಣಸಿನ್ಕಾಯಿನೂ ಕೂಡ ನಾವು ರುಬ್ಬೋದಕ್ಕೆ ತಕ್ಕೊಂಡಿದ್ದೀನಿ ನಾನು. ನೋಡಿ, ಇಲ್ಲಿ ನಾನು ಒಂದು ಸ್ಪೂನಷ್ಟು, 1 ಟೀ ಸ್ಪೂನಷ್ಟು ಸಾಂಬಾರು ಪುಡಿನ ಹಾಕ್ಕೊತಾ ಇದ್ದೀನಿ. ನಿಮ್ಮನೆ ಸಾಂಬಾರು ಪುಡಿ ಯಾವ ರೀತಿ ಇರುತ್ತೆ ನೋಡಿಕೊಂಡು ನೀವು ಹಾಕ್ಕೊಳ್ಳಿ. ಇದನ್ನು ನಾವೇನು ಕಟ್ಟು ಬಸ್ಕೊಂಡು ಇಟ್ಕೊಂಡಿದ್ವಿ ಅದೇ ಕಟ್ಟನ್ನು ಸ್ವಲ್ಪ ಹಾಕ್ಕೊಂಡು ನಾನು ಮಿಕ್ಸಿ ಮಾಡ್ಕೊಂಡು ಬಂದಿದ್ದೀನಿ. ನೋಡಿ, ಇಲ್ಲಿ ಒಂದು ನಿಂಬೆಹಣ್ಣಿನ ಗಾತ್ರದಷ್ಟು ಹುಣಸೆ ಹಣ್ಣನ್ನ ನಾನು ನೆನೆ ಹಾಕಿಟ್ಟಿದ್ದೆ. ಅದು ನೆನೀತಾ ಇರಲಿ. ಅಷ್ಟರಲ್ಲಿ ನಾವು ಒಗ್ಗರಣೆ ಮಾಡ್ಕೊಳ್ಳೋಣ ಸಾಂಬಾರಿಗೆ. ನಾವು ಮುಂಚೆನೇ ತೊಗೊಂಡಿರ್ತಕ್ಕಂಥ ಎಣ್ಣೆ ಮತ್ತು ಹುರ್ಕೊಂಡಿರ್ತಕ್ಕಂಥ ಮೆಣಸಿನ್ಕಾಯಿ, ಅಂದರೆ ಒಣಮೆಣ್ಸಿನ್ಕಾಯಿ ಹುರ್ಕೊಂಡು ಅದರಲ್ಲಿ ಒಂದು 4 ಬಿಟ್ಟಿದ್ವಲ್ಲ, ಅದಕ್ಕೇ ಸ್ವಲ್ಪ ಸಾಸಿವೆ ಹಾಕ್ಕೊಂಡು ಸಿಡಿಸ್ಕೊಳ್ಳಿ. ಮತ್ತು ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಕ್ಕೊಂಡು ನಾವು ಏನು ರುಬ್ಬಿಟ್ಕೊಂಡಿದ್ವಲ್ಲ ಆ ಮಿಶ್ರಣನೂ ಹಾಕ್ಕೊಂಡು, ಮತ್ತು ನಾವು ಬೇಳೆಯಲ್ಲಿ ತೆಗ್ದಿದ್ವಲ್ಲ ಕಟ್ಟು, ಆ ಕಟ್ಟಿನ ನೀರನ್ನು ಇದಕ್ಕೆ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡಿಕೊಂಡು ಒಂದು 2ರಿಂದ 3 ನಿಮಿಷ ನೀಟಾಗಿ ಕುದಿಸ್ಕೊಳ್ಳಿ. ಇದಕ್ಕೆ ನಾನು ನಂತರ ಇದಕ್ಕೆ ಸ್ವಲ್ಪ ಅರ್ಶಿನ ಪುಡಿ ಹಾಕ್ತಾಯಿದ್ದೀನಿ ಮತ್ತು ಇದಕ್ಕೆ ಬೆಲ್ಲ ಹಾಕ್ತಾಯಿದ್ದೀನಿ. ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡಿಕೊಂಡೆ ಫಸ್ಟು. ಆಮೇಲೆ ಒಂದು ಚಿಕ್ಕ ನಿಂಬೆಹಣ್ಣಿನ ಗಾತ್ರದಷ್ಟು ಬೆಲ್ಲ ಹಾಕ್ತಾಯಿದ್ದೀನಿ. ಇದಕ್ಕೆ ಬೆಲ್ಲ ಹಾಕಿದ್ರೇ ತುಂಬ ಟೇಸ್ಟಿಯಾಗಿ ಬರೋದು. ಮತ್ತು ಒಂದು ನಿಂಬೆಹಣ್ಣಿನ ಗಾತ್ರದಷ್ಟು ನಾವೇನು ಹುಣಸೆಹಣ್ಣಿನ ನೆನೆ ಹಾಕಿಟ್ಟಿದ್ದೆ ಆ ಹುಣಸೆಹಣ್ಣಿನ ರಸನೂ ಕೂಡ ಹಾಕ್ಕೊತಾ ಇದ್ದೀನಿ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕ್ತಾಯಿದ್ದೀನಿ. ಇಷ್ಟನ್ನು ಹಾಕಿ ನೀಟಾಗಿ ಕುದಿಸ್ಕೊಳ್ಳಿ. ಕುದಿಸ್ಕೊಂಡ್ರೆ ಸಾಂಬಾರು ರೆಡಿಯಾಗುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಇದೇ ವಿಧಾನದಲ್ಲಿ ಸಾಂಬಾರು ಮಾಡ್ಕೊಳ್ಳಿ, ಒಂದು ಸರಿ ಟ್ರೈ ಮಾಡಿ ಪ್ಲೀಸ್.
ತುಂಬ ಚೆನ್ನಾಗಿರುತ್ತೆ. ಅದು ಕುದಿಸ್ಕೊಂಡ್ಮೇಲೆ ಕಲರ್ ಈ ಥರ ಬರುತ್ತೆ. ಯಾಕಂದರೆ ನಾವು ಒಣಮೆಣ್ಸಿನ್ಕಾಯಿ ಹಾಕಿರ್ತೀವಿ, ಅದನ್ನು ರುಬ್ಕೊಂಡಿರ್ತೀವಿ ಎಣ್ಣೆಯಲ್ಲಿ ಹುರಿದು, ಹಾಗಾಗಿ ಈ ಕಲರ್ ಬರುತ್ತೆ.
ಇದಕ್ಕೆ ಹುಳ್ಳಿ ಬೇಳೆ ಹಾಕಿರೋದ್ರಿಂದ ಮತ್ತು ತೊಗರಿಬೇಳೆನೂ ಹಾಕಿರೋದ್ರಿಂದ ತುಂಬ ಟೇಸ್ಟಿಯಾಗಿ ಬರುತ್ತೆ ಈ ಸಾಂಬಾರು. ಒಂದು ಸರಿ ನೀವು ಯಾವುದಾದ್ರೂ ಹಬ್ಬದಲ್ಲಿ ಹೋಳಿಗೆ ಮಾಡಬೇಕಾದ್ರೆ ಟ್ರೈ ಮಾಡಿ ನೋಡಿ. ಪ್ಲೀಸ್ ಸಪೋರ್ಟ್ ಮಾಡಿ ಫ್ರೆಂಡ್ಸ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಬಾಯ್.